ಯಾರು ಬೆಳಗಾರು?
ಅಂಗಡಿಯವರು ಮತ್ತಿನ್ನೇನು ಹಂಗೆ ಮಡಿಕಂತಾರ ಜಾಸ್ತಿ ಕರಿಯರಿ.
ಅಯ್ಯೋ, ಅವ್ರು ಏನಾರು ಪಾಲಿಶ್ ಗಿಲಿಶ್ ಮಾಡಿಕೊಂಡಿರ್ತಾರೆ ನೀನು.
ಇನ್ನೇನು.
ಎಲ್ಲ ಮಿಕ್ಸ್ ಮಾಡಬೇಡ.
ಏ ಅದು ಇದು ಕಣೋ ಹೋಗಿರೋದು. ಅಲ್ಲೇ ಉಳ್ಕಮ್ಮ ಅಂತಂದ್ರೆ ಉಳ್ಕಳಿಕಿಲ್ಲ. ಇಷ್ಟು ಸಾಕು. ಈಗ ಈ ಮಡ್ಚಿ ಕೊಟ್ಟು ಇಲ್ಲ ಉಳ್ಕಳಿ, ಒಂದು ಸ್ವಲ್ಪ ಸುಧಾರಿಸ್ಕೊಳ್ಳಿ. ಬೆಳಗ್ಗೆ ಮಡ್ಸ್ಕೊಂಡಾಯ್ತು, ಬೆಳಗ್ಗೆ ಗೆದ್ದಿ ಇನ್ನೇನು ಮಾಡ್ಬೇಕು? ಬೆಳಗ್ಗೆ ಗೆದ್ದು. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಮಾರ್ನಿಂಗ್ ಅಲ್ಲ, ಆಫ್ಟರ್ ಅಲ್ಲ, ಈವ್ನಿಂಗ್ ಅಲ್ಲ, ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಕಂಪ್ಲೀಟ್ ಆಗಿದೆ. ಇವಾಗ ಏನಪ್ಪ ವೀಡಿಯೋ ಅಂತಂದರೆ, ಬೆಳಗ್ಗೆಯಿಂದ ತುಂಬ ಬ್ಯುಸಿ ಇದ್ದ ಕಾರಣ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಡೆಫಿನೆಟ್ಲಿ ಗೊತ್ತೇ ಇರುತ್ತೆ ನಾವು ಎಷ್ಟು ಬ್ಯುಸಿ ಇದ್ದೀವಿ ಈಗ ಒಂದು ಒನ್ ಮಂತಿಂದ. ಅದರಲ್ಲೂ ಇವಾಗ ನನಗೆ ಎಷ್ಟು ಕೆಲಸ ಇದೆ ಒಂದು ತ್ರೀ ಫೋರ್ ಡೇಸಿಂದ ಅಂತ ಹೇಳಿ. ಹೊಸ್ದಾಗಿ ಗೊತ್ತಿರೋರಿಗೆ ಏನಪ್ಪ, ಹೊಸ್ದಾಗಿ ನೋಡ್ತಿರೋರಿಗೆ ಏನಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಗಿರೋದ್ರಿಂದ ಬೆಳಗ್ಗೆಯಿಂದ ತುಂಬಾ ಕೆಲಸ ಇತ್ತು. ಲಾಸ್ಟ್ ವೀಡಿಯೋನ ನೋಡಿರೋರಿಗೆ ಗೊತ್ತಿರುತ್ತೆ, ನೆನೆ ಎಲ್ಲ ಹೊಳೆ ಹತ್ರ ಹೋಗಿ ಬಟ್ಟೆ ಪಾತ್ರೆ ಎಲ್ಲನೂ ಕೂಡ ಮಾಡ್ಕೊಂಡು ಬಂದಿದ್ವಿ. ಇವತ್ತು ಅದನ್ನೆಲ್ಲ ಜೋಡಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ನೈಟು ಸೆವೆನ್ ಆಗಿದ್ರು ಕೂಡ ಕಂಪ್ಲೀಟ್ ಆಗಿಲ್ಲ. ನಿನ್ನೆ ಕೂಡ ಹೊಳೆನಲ್ಲೆಲ್ಲ ಮುಗಿಸ್ಕೊಬರೋ ಅಷ್ಟರಲ್ಲಿ eight o'clock night eight o'clock complete ಆಗಿತ್ತು. ಇವಾಗ ಸೆವೆನ್ ಆದರೂ ಕೂಡ ಅದನ್ನು ಕ್ಲೀನಿಂಗ್ ಮಾ ಮುಗಿಸ್ಕೊಳ್ಳುವಂಥ ಕೆಲಸ ನಡೀತಾನೇ ಇದೆ. ಅಮ್ಮ ಬಂದು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇನ್ನೂ ಬಂದರೆ ಇಲ್ಲಿ ಎರಡು ಮೂರು ಕಟ್ಟಿದೆ. ಇವಾಗ ಕಂಪ್ಲೀಟ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ ನಿಜವಾಗ್ಲೂ. ಅಮ್ಮ ಅಂತೂ ಅವ್ರ ಕೆಲಸ ಸತತವಾಗಿ ಮಾಡ್ತಾನೆ ಇದ್ದಾರೆ. ಕಾಲು ನೋವಂತೆ, ಸುಸ್ತಾಗ್ತೈತಂತೆ. ನಿನ್ನೆ ಅಂತೂ ಬಿಸಿಲಲ್ಲೆಲ್ಲ ಒಣಗ್ಬಿಟ್ಟಿದ್ದೀವಿ. ಹೊಳೆ ಹತ್ರ ಕೇಳಬೇಕಾದ ಸಖತ್ತು ಬಿಸಿಲಿತ್ತು, ಇವತ್ತು ಕೂಡ ಬಿಸಿಲು. ರೆಸ್ಟ್ ಮಾಡಿ ಅಂತ ಅಂದರೂ ಕೇಳ್ತಾ ಇಲ್ಲ. ಅವ್ರ ಕೆಲಸ ಅವ್ರು ಮುಂದುವರಿಸ್ತಾನೇ ಇದ್ದಾರೆ ಕೂತ್ಕೊಂಡು. ಹಾಗೆ ಇಲ್ಲಿ ಬಂದರೆ ನೋಡ್ತಾ ಇರ್ಬೋದು, ಇದು ಬಂದು ಪಾತ್ರೆಗಳು. ನೆನ್ನೆ ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಬಂದಿದ್ವಿ. ಅಕ್ಕ ಕೂಡ ಬೆಳಿಗ್ಗೆ ಬಂದು ಎಲ್ಲನೂ ಒರೆಸಿ ಜೋಡಿಸ್ಕೊಟ್ಬಿಟ್ಟು ಹೋದ್ಲು. ಮೇಲೆಗಡೆ ಸಜ್ಜದ ಮೇಲೆ ಎಲ್ಲ ಹಾಕುವಂಥ ಪಾತ್ರೆಗಳೆಲ್ಲನೂ ಆಲ್ಮೋಸ್ಟ್ ಎತ್ತಿಟ್ಬಿಟ್ಟಾಯಿತು. ಇದು ಬಂದು ಜಸ್ಟ್ ಕಿಚನ್ದಷ್ಟೇ. ಕಿಚನ್ಗೇನೆ ಇಷ್ಟೊಂದು ಪಾತ್ರೆ ಐತೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಪಾತ್ರೆ ಐತೆ ಅಂತ. ಇದನ್ನ ಎಷ್ಟೊತ್ತಿಗೆ ಮುಗಿಸ್ಕೊತೀವೋ ಏನೋ ಗೊತ್ತಿಲ್ಲ. ಇವತ್ತಾಗಲ್ಲ, ನಾನು ನಾಳೆ ಇಟ್ಕೋತೀನಿ. ಅಡುಗೆ ಮನೆದು ನಾನೇ ಜೋಡಿಸ್ಕೋಬೇಕಲ್ವ, ಹಂಗಾಗಿ ಎಲ್ಲನೂ ಸೀಟ್ಬಿಟ್ಟು ಬೋಸಿಗಳಿಗೆ ತುಂಬಿ ಊಟ ಟೇಬಲ್ ಮೇಲೆ ಇಟ್ಬಿಟ್ಟು ಹೋದ್ಲು. ಇನ್ನು ನನ್ನ ಕೆಲಸ ಮುಗೀತು ಕಣವ, ನಿನ್ನ ಅಡುಗೆ ಮನೆ ನೀನು ನೀನೇ ಜೋಡಿಸ್ಕೋಬೇಕು, ಹೆಂಗಾದರೂ ಜೋಡಿಸಿ ಎತ್ತಿಟ್ಕೊ, ನನಗೂ ಇದಕ್ಕೂ ಸಂಬಂಧವಿಲ್ಲವೆಂದು ಮೇಲ್ಗಡೆ ಸಜ್ಜದ ಮೇಲೆ ಎತ್ತಿಡೋದೆಲ್ಲ ಎತ್ತಿ ಇಟ್ಕೊಟ್ಬಿಟ್ಟು ಅಕ್ಕನೂ ಕೂಡ ಸಂಜೆನಲ್ಲಿ ಹೋದ್ಲು.
ಈ ರೀತಿನಲ್ಲಿ ಕೆಲಸ ನಡೀತಾ ಇದೆ. ಸೊ ಇವಾಗ ನೈಟು ಪೂರ್ತಿ ಇನ್ನೂ ತುಂಬ ಕೆಲಸ ಇದೆ. ಹೆಂಗಿರುತ್ತೆ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ಕೂಡ ಸಂಪೂರ್ಣವಾಗಿ ನೋಡಬೇಕು ಅಂತ ಅಂದರೆ ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲೈಕನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಒಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ನೈಟ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಶೀಲಾ ರಮೇಶ್ ವ್ಲಾಗ್ ಸಿಗ್ತೀನಿ. ಓಕೆ, ಹಾಗೆ ಇವಾಗ ಇದು ನೀವು ನೋಡ್ತಾ ಇರೋದು ಬಂದು ಬೆಳಗಿನ ಒಂದು ವಿಡಿಯೋ ಆಗಿರುತ್ತೆ. ಆಗಲೇ ನಾನು ನಿಮಗೆ ಹೇಳ್ದಂಗೆ ಅಕ್ಕ ಬಂದು ಪಾತ್ರೆ ಎಲ್ಲ ಜೋಡಿಸ್ತಾ ಇದ್ದಾಳೆ ನೋಡಿ. ತಲೆ ಮೇಲೆ ಕೈ ಹೊತ್ಕೊಂಡು ಕೂತವಳೆ. ನೀನು ಅಡುಗೆ ಮನೇಲೇ ನಿಂತ್ಕೋ, ನನಗೆ ಗೊತ್ತಾ ಅಡುಗೆ ಮನೆಗೆ ಬೇಕಾಗಿರೋ ಯಾವ್ಯಾವು, ಮೇಲೆ ಎತ್ತಿಟ್ಕೋಬೇಕಾಗಿರೋ ಯಾವ್ಯಾವು ಎಲ್ಲನೂ ಸೀಟ್ ಇಟ್ಟಿದ್ದೀನಿ, ಬೇಗ ಬೇಗ ಬಾ, ಯಾವ್ಯಾವುದು ಎಲ್ಲೆಲ್ಲಿಗೆ ಇಟ್ಕೋಬೇಕು, ಚೀಲಗಳಿಗೆ ಯಾವ್ಯಾವ ತುಂಬಬೇಕು ಎಲ್ಲನೂ ತುಂಬಿಟ್ಕೊಟ್ಬಿಟ್ರೆ ನಾನು ಎತ್ತಿ ಎತ್ತಿ ಕೊಟ್ಟಂಗೆ ಮೇಕೆಲ್ಲನೂ ಜೋಡಿಸ್ಕೊಳ್ಳುವೆ ಅಂತ ಬೈತಾಯಿದ್ಲು ನನಗೆ. ನಮ್ಮ ಅಪ್ಪ ಕೂಡ ಹಂಗೆ ಆಡ್ತಾಯಿತ್ತು, ನೀವು ಇವತ್ತು ಪಾತ್ರೆ ಜೋಡಿಸಲ್ಲ ನನಗೆ ಗೊತ್ತು, ಹಿಂಗೆ ತುಂಬ್ಕೊಂಡು ಕೂತ್ಕೊಳ್ಳಿ ಹಿಂಗೆ ಬೆಳಗ್ಗೆಯಿಂದ ಸಂಜೆ ತನಕ ಅಂತ. ಹಂಗೆ ಹಿಂಗೆ ಆಡ್ಕೊಂಡು ಕೊನೆಗೂ ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಒಂದು ಕಡೆ ಎತ್ತಿಟ್ಟಾಯಿತು. ಫ್ರೆಂಡ್ಸ್ ಜೊತೆ ಮಾತಾಡಿ ಸುಸ್ತೆಲ್ಲ ಕಡಿಮೆ ಆಯ್ತದೆ.
ಅಯ್ಯ, ಯಾವ ಫ್ರೆಂಡ್ ಜೊತೆ ಓದ್ಬೇಕು ನಾನು ಅನ್ನೋ.
ಸುಸ್ತಂತೆ ಹುಸ್ ಅಂತವ್ರೆ. ಅಲ್ಲೇ ಉಳ್ಕಮ್ಮ ಅಂತಂದ್ರು ಉಳ್ಕಳಿಕಿಲ್ಲ. ಇಷ್ಟು ಸಾಕು ಈಗ ಈ ಮಡ್ಚಿಟ್ಬಿಟ್ಟು ಮನೆ ಇಲ್ಲಿ ಇಲ್ಲೇ ಉಳ್ಕೊಳ್ಳಿ, ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳಿ. ಬೆಳಗ್ಗೆಗೆ ಮಡ್ಸ್ಕೊಂಡ್ರಾಯ್ತು, ಬೆಳಗ್ಗೆ ಎದ್ದು ಇನ್ನೇನು ಮಾಡ್ಬೇಕು, ಬೆಳಗ್ಗೆ ಎದ್ದು ನೀವು ಮಡ್ಸ್ಕೊಳ್ಳಿ, ನಾನು ಅಡುಗೆ ಮನೆ ಪಾತ್ರೆ ಜೋಡಿಸ್ಕೊತೀನಿ.
ಹ್ಞೂ ಹ್ಞೂ ಆಯ್ತು.
ಏನಂತೀರಾ? ಆಯಿತು ಫ್ರೆಂಡ್ಸ್. ಸರಿ, ಅಮ್ಮ ಹೇಳಿದ ಮತ್ತೆ ಕೇಳಿಕ್ಕಿಲ್ಲ ಫ್ರೆಂಡ್ಸ್. ಪಾಕ್ಲು ಕಸ ಗುಡ್ಸ್ಕೊಂಡು ಮನೆ ಕಸ ಗುಡ್ಸ್ಕೊಂಡು ಸುಮ್ಮನೆ ಏನೇನಾರ ಏನೇನಾರ ಬೆಂಟುತ್ತಾ ಇರ್ತದೆ. ಸುಸ್ತಾದರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಮಲ್ಕೋಬೇಕು ತಾನೇ. ಹ್ಞೂ ಹ್ಞೂ ಅದೆಲ್ಲ ಮಾಡಿಕ್ಕಿಲ್ಲ, ಸುಸ್ತಾದರೂ ಸಿಕ್ಕಿಲ್ಲ. ಹಿಂಗೆ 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 ಮಾಡ್ತಾ ಇರೋದು ತೀರಾ ಸುಸ್ತಾಗ ಗಂಟವ.
ಅಡುಗೆ ಮಾಡೋವು.
ಅಯ್ಯೋ ರಾಮ.
ಒಟ್ಟಂತೆ ಉಂಡ್ಬಿಟ್ಟು ಮನೆ ಕಳವು.
ಆ
ಉಂಡ್ಬಿಟ್ಟು ಹೊತ್ನಂತೆ ಮನೆ ಕಳುವೆ.
ಉಂಡ್ಬಿಟ್ಟು ಹೊತ್ನಂತೆ ಮನೆ ಕಳೆದು. ಇದು ಬಂದು ನಮ್ಮ ಪಕ್ಕಾ ಹಳ್ಳಿ ಸ್ಟೈಲ್ ಭಾಷೆ. ಹೆಂಗಿದೆ? ಏನು ಬಿರ್ನೆ ಅಡುಗೆ ಮಾಡೋಗು, ಒತ್ನಂತೆ ಉಂಡ್ಬಿಟ್ಟು ಮನೆ ಕಳವ, ನಮ್ಮ ಹಳ್ಳಿ ಸ್ಟೈಲ್ ಭಾಷೆ. ಹೆಂಗಿದೆ? ಚೆನ್ನಾಗಿದೆ ಅಲ್ವಾ? ಇಲ್ಲಿ ನೋಡಿ, ಎಲ್ಲ ತೊಳ್ಕೊ ಬಂದಿರೋದೇನು ಜೋಡಿಸಿಲ್ಲ, ಬೆಡ್ಗಳಿಗೆಲ್ಲ ಬೆಡ್ಶೀಟ್ಗಳು ಹಾಕಿಲ್ಲ, ಎಲ್ಲ ಹಂಗಂಗೆ ಅವೆ. ಇದನ್ನೆಲ್ಲ ನಾನು ಹೆಂಗೆ ಮಾಡೋಣ? ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲನೂ ಅಷ್ಟೇ ಕ್ಲೀನ್ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ, ಮುಗೀತಾ ಇಲ್ಲ.
ನೋಡಿ ಇಲ್ಲಿ ಐಟಮ್ಸ್ಗಳೆಲ್ಲ ಹೆಂಗೆ ಜೋಡಿಸ್ಕೊಂಡಿದ್ದೀವಿ ಅಂತ ಅಂದರೆ ಯಪ್ಪ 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 ಎಷ್ಟೊತ್ತಿಗೆ ಮುಗೀತದಪ್ಪ ಅಂತ ಅನ್ನಿಸ್ತೈತೆ. ಏನು ಮಾಡೋಕ್ಕಾಗಲ್ಲ, ನೋಡೋಣ. ಈಗ ಸದ್ಯಕ್ಕೆ ಸಿಲಿಂಡರು ಒಲೆ ಒಲೆನ ಸೀಟ್ಕೊಬಿಟ್ಟು ಅಡುಗೆ ಮನೆಗೆ ಇಟ್ಕೋಬೇಕು. ಅಡುಗೆ ಮನೆ ನೋಡ್ತಾ ಇರ್ಬೋದು ಎಷ್ಟು ಚಂದ ಪಳ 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 ಅಂತ ಕ್ಲೀನ್ ಮಾಡಿದ್ದೀನಿ ನೋಡಿ. ಏಕ್ ಮಿನಿಟ್, ನನ್ನ ತಂಗಿ ಮುದ್ದು ಕಾಲ್ ಮಾಡ್ತಾ ಇದೆ, ಕಾಲ್ ಅಟೆಂಡ್ ಮಾಡಿಬಿಟ್ಟು ಸಿಗ್ತೀನಿ. ನನ್ನ ತಂಗಿ ಏನಮ್ಮ
ಅಲ್ಲೊಂದು ಅಲ್ಲೊಂದು ಹತ್ತಾಕಿನಿ.
ಆಲೆ ಒಂದೇ ಹಾಕಿದ್ದೀರಾ?
ಹ್ಞೂ.
ಹ್ಞೂ. ನನ್ನ ತಂಗಿ ಮುದ್ದು ನಾನ್ ವೆಜ್ ಮಾಡಿದೆ ಅಂತೆ, ಅದಕ್ಕೆ ಅಪ್ಪನ ಕಳಿಸಿ ಊಟಕ್ಕೆ ಅಂತ ಮಾಡಿದ್ದು. ನಮ್ಮ ಅಪ್ಪ ಬಂದು ಅಕ್ಕವ್ರ ಮನೆ ಹತ್ರ ಐತೆ, ಅದಕ್ಕೆ ಅಕ್ಕವ್ರ ಮನೇಲಿ ಐತೆ, ಅಪ್ಪಂಗೆ ಕಾಲ್ ಮಾಡಿಬಿಟ್ಟು ಕರಿ ಅಂತ ಅಂದು. ನಮ್ಮಮ್ಮ ಹೋಗಲ್ಲ, ನಾನು ಮನೆ ಕ್ಲೀನ್ ಮಾಡ್ತಾ ಇದ್ದೀನಲ್ಲ ಅದಕ್ಕೆ ಬನ್ನಿ ಅಮ್ಮ ಅಂತ ಕರೆದ್ರು. ನಾನು ಬರಲ್ಲ ಕಣವ ಅಂತ. ನೋಡಿ ಎಷ್ಟು ಚಂದ ಎಲ್ಲ ಪಳ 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 ಅಂತ ಕ್ಲೀನ್ ಮಾಡಿ ಬಿಸಾಕ್ಬಿಟ್ಟಿದ್ದೀವಿ. ಇನ್ನೇನೇ ಇದ್ದರೂ ಎಲ್ಲನೂ ತಂದು ಜೋಡಿಸ್ಕೊಳ್ಳೋದಷ್ಟೇ ಆ ಜಾಗಕ್ಕೆ. ಈಗ ಸದ್ಯಕ್ಕೆ ಕಾಫಿ ಗೀಫಿ ಬಿಸಿನೀರು ಮಾಡಬೇಕಿತ್ತಲ್ಲ, ಹಂಗಾಗಿ ಕರೆಂಟ್ ಒಲೆನ ಇಟ್ಕೊಂಡಿದೆ. ಇವಾಗ ಸಿಲಿಂಡರ್ ಆ್ಯಂಡ್ ಒಲೆನ ತಂದು ಫಿಟ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಬಿಟ್ಟು ಇಟ್ಬಿಟ್ಟು ಅಡುಗೆ ಮುಗಿಸ್ಕೊಂಡು ನಮ್ಮಮ್ಮ ಹೇಳ್ದಂಗೆ ಒತ್ತಿನಂತೆ ಅಡುಗೆ ಮಾಡಿಬಿಟ್ಟು ಊಟ ಮಾ ಉಣ್ಕೊಂಡು ಮನೆ ಕಳೋದಷ್ಟೆ.
ಯಾವ ಬಟ್ಟೆ ಪರೇನು ತಗೋಬೇಡಿ ಇನ್ನು. ಏನು ಸೀತವ ಬಂದೇ ಊಟ.
ಅಪ್ಪ ಯಾರು ಕರ್ಕೊ ಬಂದ್ರ? ಹಾ ಏ ನಿಜ ಹೇಳು.
ನಡ್ಕೊ ಬಂದೆ. ನಿಜ ಕಣಮ್ಮ.
ಏ ಏನಕ್ಕೆ ಬಂದೆ? ಅಪ್ಪ ಅಲ್ಲೇ ಇರಕ್ಕೆ ಹೇಳಿತಂತೆ ನಿನ್ನ ಶಾಲೆ ಮನೆ. ಸೀರಿಯಸ್ ಆಗಿ ಕಣೋ.
ಮಂತ್ ಇಂಚಕ್ಕ ಇಂಚಕ್ಕಂಗ ಅಪ್ಪ ಫೋನ್ ಮಾಡಿತ್ತಂತೆ.
ಇಂಚೋಕ ಕರ್ಕ ಬಂದ್ಲಾ?
ಹ್ಮ್ ಇಂಚ
ಎಲ್ಲ ಅವಳು ಇಂಚೋಕ
ಎತ್ ಮಡಿಕವ ಪಾಪ.
ಹೋದ್ಲು.
ಒಳಕ್ ಬರ್ದೆ ಹೋದ್ಲಾ?
ಹ್ಮ್
ನಿನ್ ಸ್ವಿಮ್ಮಿಂಗ್ ಸೂಟ್ ಫುಲ್ ಸಿಕ್ತಾ?
ಹ್ಮ್
ಹ್ಞೂ, ಒಂದು ಯಾವುದಾದ್ರೂ ಬ್ಯಾಗ್ ಹಾಕಿ ಸೇಫಾಗಿ ಇಟ್ಕೊಂಡು ನಮ್ಮನ್ನು ಕೇಳಬೇಡ, ಅದು ನಮ್ಮ ಜವಾಬ್ದಾರಿ ಎಲ್ಲ ಖುಷಿ.
ನನ್ ಗಾಗಲ್ಸು ಅಮ್ಮ ಇಲ್ಲೇ.
ಗಾಗಲ್ಸ್ ನನಗೆ ಗೊತ್ತಿಲ್ಲ. ಕ್ಯಾಪು?
ಕ್ಯಾಪ್ ಇಲ್ಲೇ ಐತೆ.
ಹ್ಞೂ ಸರಿ. ಖುಷಿ, ನೀನು ಬಟ್ಟೆ ಎಲ್ಲ ಬಿಸಾಕ್ತದಂತೆ ಹೋಗೋದು, ಜಾಕೆಟ್ ಎಲ್ಲ, ನಿನ್ನ ಜಾಕೆಟ್ಗಳೆಲ್ಲ.
ಯಾವ ಜಾಕೆಟು?
ಅವೇನು ಸೀದವ ಖುಷಿ. ಸಾಲಿಕಾರ್ ಮನೆಗೆ ಹೋಗಿ ಬಂದ್ರ?
ಇಲ್ಲ ಹೋಗಿಲ್ವಂತವನು.
ಅವ ಬಿಸಾಕ್ಬೇಕಲ್ವ, ನಾವು ಒಂದು ಜಾಕೆಟ್ ಸಿಗಿಕ್ಕಿಲ್ಲ.
ಬಿಸಾಕದೆ ನಾನು, ಬಿಸಾಕದೆ ನಾನು.
ತಂಗೊಟ್ಟು ಬಿಸಾಕಲಿ ಹಂಗಾರೆ.
ನಾನೇ ಕೊಡನೆ.
ಬಿಸಾಕ್ತಾರ ಅಂತಾನೆ.
ಮಾ ಒಂದು ಶಾರ್ಟ್ಸ್ ಬೇಕಾಗಿತ್ತು ನನಗೆ.
ಎಲ್ಲ ಮಿಕ್ಸ್ ಮಾಡಬೇಡ.
ಏ ಅದು ಇದು ಕಣೋ ಹೋಗಿರೋದು. ಸ್ವಲ್ಪ ಬಟ್ಟೆ ಮಡ್ಚಿಟ್ಬಿಟ್ಟು ಟೆಡ್ಡಿ ಬೇರು ಸ್ವಲ್ಪ ಹರಿದೋಗಿತ್ತು, ಅದನ್ನೆಲ್ಲ ಹೊಲ್ದು ಅದನ್ನು ಫಿಲ್ ಮಾಡಿ ಇಟ್ಬಿಡ್ತೀನಿ ಕಣವ, ಅದಾದಮೇಲೆ ಇನ್ನು ಮಿಕ್ಕಿದ ಬಟ್ಟೆ ಮಡಿಸ್ಕೊತೀನಿ ಅಂತ ಅಂದ್ಬಿಟ್ಟು ನಮ್ಮಮ್ಮ ಅದನ್ನು ಬಿಡದೆ ಹೊಲ್ಕತ್ತೈತೆ ನೋಡಿ ಫ್ರೆಂಡ್ಸ್. ಹಂಗೂ ಹಿಂಗೂ ಮಾಡಿ ಎಲ್ಲ ಕೆಲಸನೂ ಮುಗಿಸ್ಕೋಬೇಕಷ್ಟೇ ನಮ್ಮಮ್ಮ ಇವತ್ತು. ಹ್ಞೂ ಟೆಡಿ ಬೇರ್ ರೆಡಿ ಮಾಡಿಬಿಟ್ರು ನಮ್ಮಮ್ಮ. Teddy bear teddy bear just miss ಆಗೋಗಿರೋದು ಈಗ ಕತೆ. ನಾನು ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಅಡುಗೆ ಮುಗಿಸುವಷ್ಟರಲ್ಲಿ ನಮ್ಮಮ್ಮ ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಅರ್ಧೋಗಿದ್ದಂಥ ಟೆಡಿ ಬೇರ್ನ ರೆಡಿ ಮಾಡಿ ಇಟ್ಟೇ ಬಿಟ್ರು ನೋಡಿ. ಓಹೋ, ಇನ್ನೂ ಒಂದು ಕವರೆಲ್ಲ ಐತಾ? ನಾನು ಅಷ್ಟೇನೋ ಅಂತ ಅಂದ್ಕೊಂಡಿದ್ದೆ. ಬನ್ನಿ ಫ್ರೆಂಡ್ಸ್, ಅಷ್ಟರಲ್ಲಿ ನಾನು ಏನು ಅಡುಗೆ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ವಾ, ಎಷ್ಟು ಸಕ್ಕತ್ತಾಗಿ ಕಾಣಿಸ್ತೈತಲ್ವಾ? ಹೀರೆಕಾಯಿ ಬೇಳೆ ಉಪ್ಪು ಸಾಂಬಾರು ಆ್ಯಂಡ್ ರೈಸ್ ಇಟ್ಟಿದ್ದೀನಿ. ಈಗ ಮುದ್ದೆ ಮಾಡಬೇಕು ಅಷ್ಟೇ. ಘಮ ಘಮ ಅಂತ ಹಸಿಮೆಣ್ಸಿನ್ಕಾಯಿ ಖಾರ ಕೂಡ ರೆಡಿಯಾಗಿದೆ. ಆ್ಯಂಡ್ ಫೈನಲಿ ರೆಡಿ ಆಯಿತು ನಮ್ಮ ಮನೆ ಟೆಡ್ಡಿ ಬೇರ್.
ಶತಮಾನದ ವಾರಸುದಾರಿಕೆ ಹೊಸ ಮುಖ, ಭೇದ ಬದಲಾವಣೆ ಹೊಳೆಯುತ್ತಿದೆ.
ಈಗ ಜಿಪ್ ಊರೋದೆ.
ಒಂದು ನಿಯಮಿಸಿದೆ, ನಾನು ಬ್ರೇಕಪ್ ಮಾಡಿದೆ ನನ್ನ ಸಾಬೂನುಗಳಿಂದ, ಏಕೆಂದ್ರೆ ಬಳಸುತ್ತಿದ್ದಂತೆ
ವಾರೆ ವಾ ಮಮ್ಮಿ ಜಾನ್ ಮಾಡೇ ಬಿಟ್ರು ಒಂದು ಕತೆನಾ.
ಅಪೂರ್ವ ಆರ್ಕಿಡ್ ಸುಗಂಧದೊಂದಿಗೆ ಇದು
ಒಂಚೂರು ಹೊಂಟೋಯ್ತು,
ಆ
ನೀಡುತ್ತೆ ಹನ್ನೆರಡು ಗಂಟೆಗಳವರೆಗೆ ಉಳಿಯುವ ಸುಗಂಧ.
ಒಂಚೂರು ಕಿತ್ತೋಯ್ತು.
ಒಂಚೂರು ಕಿತ್ತೋಯ್ತು.
ಸಾಬೂನಿಗಿಂತ ಹೆಚ್ಚು ಲಕ್ಸ್ ಹನ್ನೆರಡು ಗಂಟೆಗಳವರೆಗೆ ಉಳಿಯುವ ಸುಗಂಧ.
ಏನು ಮಾಡ್ತೀರಾ ಇವಾಗ?
ಪೀರಿಯಡ್ ನೈಟ್ಸ್ನಲ್ಲಿ ಲೀಕ್ಸ್ ಟೆನ್ಷನ್ ಇನ್ಮುಂದೆ ಇಲ್ಲ. ಇಂಟ್ರೊಡ್ಯೂಸಿಂಗ್ ವಿಸ್ಪರ್ ಬಿಂದಾಸ್ ನೈಟ್ಸ್. ಇದು ನೀಡುತ್ತೆ ಝೀರೋ ಪರ್ಸೆಂಟ್ ನಷ್ಟು ಲೀಕ್ಸ್ ಆಲ್ ನೈಟ್.
ವಾ,
ವಿಸ್ಪರ್. ಗೋಲ್ಡ್ ವಿನ್ನರ್ನಲ್ಲಿ ಕೊಲೆಸ್ಟ್ರಾಲ್ ಝೀರೋ ಉಂಟು, ಟೆನ್ಷನ್
ಜಿಪ್ ಹಾಕೊಂಡಿದ್ದೆ.
ಹೋಗ್ಲಿ ಬಿಡಿ, ಅಲ್ಗೊಂದು ಪಿನ್ ಹಾಕ್ಬಿಟ್ಟು ಫಿಕ್ಸ್ ಮಾಡಿಬಿಡೋದು ಅಷ್ಟೇ.
ಝೀರೋ ಉಂಟು.
ಕ್ವಾಲಿಟಿ ಟೆಸ್ಟ್ ಪಾಸ್ ಆಗಿರುವ
ರೆಡಿ ಆಯಿತು ನಮ್ಮ ಮಮ್ಮಿ ರೆಡಿ ಮಾಡಿದಂಥ ಟೆಡಿ ಬೇರ್.
ವಿನ್ನ ತಲೆಯನ್ನು ಬೋಳಿಸಿಬಿಡುತ್ತೆ.
ಈಗ ಪೌಡರ್ನ ಬೆಲೆಯಲ್ಲಿ.
ಹೊಸ ಟೈಡ್ ಆಗಿದೆ ಸ್ಟಿಂಜ್
ಅಮ್ಮ, ನನ್ಗೂ ಉದ್ದ ಕೂದಲು ಬೇಕು, ರಾಣಿ ಹಾಗೆ.
ಎಷ್ಟು ಪುಂಡ ಇದ?
ಹೆಸರಿ ಇನ್ನೇನು ಮತ್ತೆ
ಸ್ಟ್ರಾಂಗ್ ಅಂತೆ.
ನೋಡಿ ಫ್ರೆಂಡ್ಸ್, ರೆಡಿ ಆಯಿತು.
ಕ್ಲಿನಿಕ್ ಪ್ಲಸ್ನ ಮಿಲ್ಕ್ ಪ್ರೋಟೀನ್ ಫಾರ್ಮುಲಾ ಕೂದಲನ್ನು ಸ್ಟ್ರಾಂಗ್ ಮಾಡುವುದರಿಂದ ಅದು ಬೆಳೆಯುತ್ತದೆ ಇಷ್ಟು ಉದ್ದ.
ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಅರ್ಧೋಗಿತ್ತು, ಒಂದು ಮೂರು ನಾಲ್ಕು ಕಡೆನೇ ಅರ್ಧ, ಎಷ್ಟು ಕಡೆ ಅರ್ಧೋಗಿತ್ತಮ್ಮ?
ಕ್ಲಿನಿಕ್ ಪ್ಲಸ್. ಗೊತ್ತಾ, ನಾನು ಬ್ರೈಟ್ ಸ್ಟೂಡೆಂಟ್ ಆಗಿದ್ದೆ.
ಅಯ್ಯೋ, ಒಂದು ಐದಾರು ಹೊರಟೋಗಿ.
ಅರ್ಧೋಗಿತ್ತು.
ಏನಾದ್ರೂ ಮಾಡಲು ಬಯಸಿದ್ದೆ, ಏನಾದ್ರೂ ಆಗಬೇಕೆಂದು.
ಅದನ್ನು ಬಿಚ್ಚಿ ವಾಶ್ ಮಾಡಿ ಒಣಗಿಸಿ ಎಲ್ಲ ನಮ್ಮ ಮಮ್ಮಿ ರೆಡಿ ಮಾಡಿಬಿಟ್ರು ಫೈನಲಿ.
ನನಗೆ ಸ್ವಂತ ಬಿಸ್ನೆಸ್ ಮಾಡಿ ಅಂತ. ಸ್ವಂತ ಬಿಸ್ನೆಸ್ ಸಿಕ್ಕಾಪಟ್ಟೆ ಹಣ ಬೇಕಾಗುತ್ತಲ್ವಾ? ಝೀರೋ ಇನ್ವೆಸ್ಟ್ಮೆಂಟ್ ಹೌದು, ನಾನ್ ಮಾಡ್ತಿದ್ದೀನಲ್ಲ. ನಾನೊಬ್ಳು
ನಾನು ಆವಾಗಲೇ ಹೇಳ್ದಂಗೆ ನಮ್ಮಮ್ಮ ಟೆಡಿ ಬೇರ್ನ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಸ್ವಲ್ಪ ಇದ್ದಂಥ ಬಟ್ಟೆಗಳನ್ನ ಅಡುಗೆ ಆಗೋ ತನಕ ಎಷ್ಟಾಯ್ತದೆ ಅಷ್ಟು ಮಡಿಸ್ತೀನಿ ಸುಮ್ಮನಿರವ ಅಂತ ಹೇಳ್ಬಿಟ್ಟು ಮಡಚ್ಕೊತಾ ಇದ್ರು. ಹಾಗೆ ನಾನು ಅಡುಗೆ ಮನೆ ಕಡೆ ಬಂದರೆ ನೀರು ಕಾಯೋದಕ್ಕಿಟ್ಟಿದ್ದೆ, ಅದು ಕೂಡ ಕಾದಿತ್ತು. ಆಲ್ಮೋಸ್ಟು ಸಾಂಬಾರು ಕೂಡ ರೆಡಿ ಆಯಿತು, ರೈಸ್ ಅಂತೂ ರೆಡಿ ಮಾಡಿಟ್ಟೆ. ಇನ್ನು ಮುದ್ದೆ ಮಾಡ್ತಾಯಿದ್ದೀನಿ, ಇನ್ನು ಮುದ್ದೆ ಮಾಡಿಕೊಂಡು ಊಟ ಮಾಡ್ಕೊಳ್ಳೋದೇನೆ. ಹಾಗೆ ಈ ರೀತಿಯಲ್ಲಿ ನೈಟ್ ಫುಲ್ಲು ಕೆಲಸ ನಡೀತಾನೇ ಇದೆ. ಓಕೆ ಫ್ಯಾಮ್, ಇವಾಗ ಇವತ್ತಿನ ಒಂದು ವೀಡಿಯೋನ ಎಂಡ್ ಮಾಡುವಂಥ ಸಮಯ. ಇಂಟ್ರೆಸ್ಟಿಂಗಾಗಿ ಏನೂ ಇರಲಿಲ್ಲ, ಬಟ್ ನಮ್ಮಮ್ಮ ಅದಕ್ಕೋಸ್ಕರನೇ ಮಾಡಿದ್ದು. ನಮ್ಮ ಅಮ್ಮ ನಮ್ಮ ಮನೆಗಳಲ್ಲಿದ್ದರೆ ನಮಗೆ ಎಷ್ಟೆಲ್ಲ ಆರಾಮ್ ಕೊಡ್ತಾರೆ, ಯಾವಾಗಲೂ ಎಷ್ಟು ಕೆಲಸ ಮಾಡಿಕೊಡ್ತಾರೆ. ಅದಕ್ಕೆ ಹೇಳೋದು, ಏನೇ ಆಗಲಿ ಹೆಂಗೆ ಆಗಲಿ ಹೆಣ್ಮಕ್ಳುಗಳಿಗೆ ತಾಯಿ ಇರಬೇಕು ಅಂತ ಅಲ್ವಾ? ನೋಡ್ತಾ ಇರ್ಬೋದು, ನಮ್ಮ ಕೈಲೂ ಆಗ್ತಾಯಿಲ್ಲ ಫ್ರೆಂಡ್ಸ್. ನಾವು ರೆಸ್ಟ್ ಮಾಡ್ತೀವಿ, ನಮ್ಮನ್ನು ರೆಸ್ಟ್ ಮಾಡಿ ಅಂತಾರೆ. ಬಟ್ ಅಮ್ಮ ಯಾವತ್ತೂ ರೆಸ್ಟ್ ಮಾಡಲ್ಲ, ರೆಸ್ಟ್ ಮಾಡೋದಕ್ಕೆ ಕೂರೋದು ಇಲ್ಲ. ಹೇಳ್ತಾ ಇದ್ದೀನಿ, ನಿನ್ನೆ ನಮಗಿಂತ ಹೆಚ್ಚಾಗಿ ಶ್ರಮ ಹಾಕೋರೆ. ಬಟ್ಟೆ, ಪಾತ್ರೆ, ಮನೆ ಕ್ಲೀನಿಂಗ್ ಕೆಲಸದಲ್ಲಾಗಿರ್ಬೋದು, ಇವತ್ತು ಅಷ್ಟೇ ಬೆಳಗ್ಗೆಯಿಂದ ಮನೆ ಒಳಗಡೆ ಕಸ ಹೊಡಿಯೋದಾಗಿರ್ಬೋದು, ಮನೆ ಹೊರಗಡೆ ಎಲ್ಲ ಕ ಕಸ ಹೊಡಿಯೋದು, ತೊಳೆಯೋದು, ಪಾತ್ರೆ ಅಂತೂ ಒಂದು ಪಾತ್ರೆ ಮುಟ್ಟಿಲ್ಲ ನಾನು ಇವತ್ತು, ಒಂದೇ ಒಂದು ಪಾತ್ರೆ ಮುಟ್ಟಿಲ್ಲ. ಪ್ರತಿ ಒಂದು ಪಾತ್ರೆನೂ ಅಮ್ಮನೇ ತೊಳೆದವ್ರೆ. ಅದ್ರ ಜೊತೆಗೆ ಈ ಕೆಲಸ, ಇಷ್ಟೊಂದು ರಾಶಿ ಬಟ್ಟೆ ಬೆಳಗ್ಗೆ ಒಬ್ಬರೇ ಒಣೆ ಹಾಕೋರೆ. ನಿನ್ನೆ ಕವಲಿಲಿ ಹೊಳೆಯಲ್ಲಿ ಒಳ ಒಕ್ಕ ಬಂದಿದ್ದು ಅಷ್ಟೊಂದು ರಾಶಿ ಬಟ್ಟೆ ಎಲ್ಲನೂ ಬೆಳಗ್ಗೆ ಎದ್ದ ತಕ್ಷಣವೇ ತಾರಸಿ ಮೇಲೆ ತಾನೇ ತೊಗೊಂಡೋಗಿ ತಂದು ಕೊಡ್ತೀವಿ ಅಂತ ಅಂದರು ಕೇಳದೆ ತಾವೇ ಎಲ್ಲನೂ ತಾರಸಿ ಮೇಲೆ ತೊಗೊಂಡೋಗಿ ಎಲ್ಲನೂ ಒಣಗಿಸಿ, ಮತ್ತೆ ಅವು ಸ್ವಲ್ಪ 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 ನೀಟಾಗಿ ಒಣಗ್ದಂಗೆ ಒಣಗ್ದಂಗೆ ಎಲ್ಲನೂ ಎತ್ಕೊಬಂದು ಎತ್ಕೊಬಂದು ಒಳಗಡೆ ಇಟ್ಟು, ಅದಾದಮೇಲೆ ಮನೆ ಕಸ ಗಿಸ ಎಲ್ಲನೂ ಒಡೆದು ಹೊರಗಡೆ ಎಲ್ಲ ತೊಳೆದು ನಾನು ಸ್ನಾನ ಮಾಡ್ಕೊಬರೋಷ್ಟರಲ್ಲಿ ಇನ್ನೇನು ದೇವ್ರ ಮನೆಗೆ ಇನ್ನೂ ದೇವ್ರ ಫೋಟೋ ಎಲ್ಲ ಫಿಟ್ ಮಾಡಿಲ್ಲ, ಹೊಸ್ಲಿಗಾದರೂ ಪೂಜೆ ಮಾಡು ಅಂತ ಹೇಳಿ ಬಾಗಿಲೆಲ್ಲ ತೊಳೆದು ರಂಗೋಲೆ ಬಿಟ್ಟು ಅದಾದಮೇಲೆ ಬಂದು ಕೂತ್ಕೊಂಡು ಬಟ್ಟೆ ಮಡ್ಚೋಕೆ ಕೂತಿರೋರು ಎದೇಳಿ ಅಂದರೂ ಹೇಳ್ತಾ ಇಲ್ಲ, ಒಂದು ಕಟ್ಟು ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಬಿಟ್ಟು ಅದಾದಮೇಲೆ ಟೆಡಿ ಬೇರ್ ಹರಿದೋಗಿತ್ತು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಹೊಲ್ದು ಅದಕ್ಕೆಲ್ಲ ಫಿಲ್ ಮಾಡಿ ಎತ್ತಿಟ್ಬಿಟ್ಟು ಇವಾಗ ನೀನು ಅಡುಗೆ ಮಾಡಿ ಕೊಡುವಷ್ಟರಲ್ಲಿ ನಾನು ಇನ್ನೊಂದು ಸ್ವಲ್ಪ ಬಟ್ಟೆ ಮಡ್ಚ್ಕೊಬಿಡ್ತೀನಿ, ಇರವ ಇನ್ನು ಮಿಕ್ಕಿದ್ದು ಬೆಳಗ್ಗೆ ಮಡ್ಚ್ಕೊಳ್ಳೋಣ, ನಾಳೆ ಆದ್ರೂ ಇನ್ನೂ ಕೆಲಸ ಜಾಸ್ತಿ ಐತೈತೆ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಮಡ್ಚ್ಕೊತಾನೇ ಇರ್ತಾರೆ. ನೆವರ್ ಎಂಡ್ ಲವ್ ಅಂತ ಅಂದರೆ ಅದು ಅಮ್ಮ, ಅಮ್ಮನ ಪ್ರೀತಿ, ಅಮ್ಮ ಅಪ್ಪನ ಪ್ರೀತಿ. ಇನ್ಯಾರೂ ಅದನ್ನು ಫುಲ್ಫಿಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಕೋಪ ಬಂದಾಗ, ಸಿಟ್ಟು ಬಂದಾಗ ಅಮ್ಮನ ಮೇಲೆ ಅಪ್ಪನ ಮೇಲೆ ರೇಗ್ತೀವಿ, ಕೂಗಾಡ್ತೀವಿ, ಕಿರ್ಚಾಡ್ತೀವಿ, ಬೈತೀವಿ. ಬಟ್ ಏನೇ ಮಾಡಿದ್ರೂ ಕೂಡ ಮಕ್ಕಳ ಮೇಲೆ ಪ್ರೀತಿ ಕಡಿಮೆ ಆಗದೆ ಇರೋದು ತಂದೆ ತಾಯಿಗೆ ಮಾತ್ರನೇ. ನಿಮಗೇನು ಅನ್ನಿಸ್ತು? ಈಗ ನನ್ಗೆ ವೀಡಿಯೋ ಮಾಡೋದು ಏನೂ ಇರಲಿಲ್ಲ, ಹೇಳಿದ್ನಲ್ಲ ಬೆಳಿಗ್ಗೆಯಿಂದ ವೀಡಿಯೋ ಮಾಡೋಕ್ಕೆ ಪುರ್ಸೊತ್ತಿರಲಿಲ್ಲ, ಅಷ್ಟು ಬ್ಯುಸಿ ಇದೆ, ಕೆಲಸ ಇತ್ತು, ಅದನ್ನೆಲ್ಲ ತೋರಿಸ್ಬೋದಾಗಿತ್ತು. ಬಟ್ ನಾನೇ ಫ್ರೀ ಇರಲಿಲ್ಲ. ಆದರೆ ಇವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು ಇದೊಂದೇ ಕಾರಣಕ್ಕೆ. ಇವತ್ತು ಈ ಒಂದು ವಿಡಿಯೋ ನಮ್ಮ ಅಮ್ಮನಿಗೆ, ನಮ್ಮ ಅಮ್ಮನಿಗೆ ಮತ್ತು ಪ್ರತಿಯೊಂದು ತಾಯಂದಿರಿಗೂ ಡೆಡಿಕೇಟ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲೂ ವಿಡಿಯೋ ನೋಡ್ತಾ ಇರೋರು ವಿಡಿಯೋ ನೀವು ನೋಡ್ತಾ ಇರೋರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮನೆಯಲ್ಲೂ ನಿಮ್ಮ ಅಮ್ಮಂದರು ಇದೇ ರೀತಿ ಹೆಲ್ಪ್ ಮಾಡಿಕೊಡ್ತಾರ? ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹೌದು ಅನ್ನೋದಾದರೆ ಲವ್ you ಅಮ್ಮ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನಮ್ಮಮ್ಮ ಅಂತೂ ಹೀಗೇನೆ, ಇವಾಗ ಮಾತ್ರ ಅಲ್ಲ, ಪ್ರತಿ ಸಾರಿನೂ ನಮ್ಮಮ್ಮ ಮನೇಲಿ ಇದ್ಬಿಟ್ರೆ ಒಂದು ಸ್ಟ್ರೆಂತ್ ಇದ್ದಂಗೆ ನಿಜವಾಗ್ಲೂ ಫ್ರೆಂಡ್ಸ್. ಕೆಲಸ ಮಾಡ್ಕೊಡ್ತಾರೆ ಅಂತಲ್ಲ, ಹಂಗೆ ಮಾಡ್ತಾರೆ. ಅವ್ರು ಇದ್ದಷ್ಟು ದಿನ ಒಂದು ಪಾತ್ರೆ ತೊಳ್ಸಲ್ಲ, ಹೊರಗಡೆ ಕಸ ಒಡ್ಸಲ್ಲ, ಒಂದು ರಂಗೋಲಿ ಹಾಕ್ಸಲ್ಲ. ಆಗಲಿ ಆಗದೆ ಹೋಗಲಿ, ನನ್ನ ಮಗಳು ಒಬ್ಬಳೇ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಪ್ರತಿ ಒಂದು ಕೆಲಸಕ್ಕೂ ನನಗಿಂತ ಹೆಚ್ಚಾಗಿ ಅವರೇ ಕೈ ಹಾಕ್ತಾರೆ.
ಪ್ಯಾಂಟ್ ಇಲ್ಲಿ.
ಅಮ್ಮ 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 ಲವ್ you ಅಷ್ಟೇ. ಅಮ್ಮಂದರು ಮಕ್ಕಳಿಂದ ಪ್ರೀತಿಸೋದು, ಪ್ರೀತಿ ಮಾತ್ರ ಎಕ್ಸ್ಪೆಕ್ಟ್ ಮಾಡೋದು. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನನ್ನ ಅಮ್ಮನಿಗೋಸ್ಕರ ಹಾಗೆ ಎಲ್ಲ ಅಮ್ಮಂದಿರಿಗೋಸ್ಕರ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮಿಸ್ ಮಾಡದೆ ಯಾವಾಗಲೂ ನೋಡ್ತಾ ಇರಿ ಶೀಲಾ ರಮೇಶ್ ವ್ಲಾಗ್. ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಹೇಳ್ತಾ ಇದ್ದೀನಿ. Tata, bye bye, love you ಜಾಸ್ತಿ.